ಸೊ ನನ್ನ ಹೆಸರು ಖುಷಿ ಅಂತ. ಸೊ ಈ ಸಿನಿಮಾದಲ್ಲಿ ನನಗೆ ಅಪ್ರೋಚ್ ಆಗಿದ್ದು ಪ್ರದೀಪ್ ಸರಿಂದ. ಸೊ ಬಂದೆ, ಒಂದು ಆಡಿಷನ್ ಆಯಿತು. ಸೊ ಕತೆ ತುಂಬ ಇಷ್ಟ ಆಯಿತು ಫಸ್ಟ್ ಆಫ್ ಆಲ್. ಸೊ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಇತ್ತು. ಸೊ ಅದು ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು. ಸೊ ಆಡಿಷನ್ ಕೊಟ್ಟೆ. ಅದಾಗಿದ್ಮೇಲೆ ಸೆಕೆಂಡ್ ಟೈಮ್ ಮತ್ತೆ ಕರೆಸಿದ್ರು. ಮತ್ತೆ ಬಂದೆ. ಸೊ ಸೆಲೆಕ್ಟ್ ಆಗಿದ್ದೀನಿ ಅಂತ ಹೇಳಿದ್ರು. ಸೊ ಆ್ಯಕ್ಚುಲಿ ನನಗೆ ಪೂರ್ತಿಯಾಗಿ ಸಪೋರ್ಟ್ ಮಾಡಿದ್ದು ಸುನೀಲ್ ಅವರಂತಲೇ ಹೇಳ್ಬೋದು. Because ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ ಅವರು ಏನು ಹೇಳ್ಕೊಡ್ತಾ ಇದ್ರು, I think ಅದರಿಂದ ತುಂಬ ಹೆಲ್ಪ್ಫುಲ್ ಆಯಿತು ನನಗೆ. Because ಗೊತ್ತಿಲ್ಲದಿರೋ ವಿಷಯಗಳನ್ನ ತಿಳ್ಕೊಂಡೆ. And the team was completely supportive ನನಗೆ. ಏನಾದರೂ ವಿಷಯ ಗೊತ್ತಿಲ್ಲ ಅಂದರೆ ಹೇಳ್ಕೊಡೋದಾಗಿರ್ಬೋದು, ಎಲ್ಲದರಲ್ಲೂ ತುಂಬ ಸಪೋರ್ಟಿವ್ ಆಗಿದ್ದರು. ಸೊ ಅದರಿಂದ ನನಗೆ ತುಂಬ ಹೆಲ್ಪ್ಫುಲ್ ಆಯಿತು ಸಿನಿಮಾ ಮಾಡೋಕ್ಕೆ.
ನಾನು ನಿರ್ದೇಶಕನಾಗಲು ಇದಕ್ಕೆ ಮೈನ್ ರೀಸನ್ ಅಂತ ಹೇಳಿದ್ರೆ ಸುನೀಲ್ ಅವರು. ಯಾಕಂತ ಹೇಳಿದ್ರೆ 17 ವರ್ಷದಿಂದ ಈ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನಾನಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಅವರು ಫ್ರೆಂಡು. ಸೊ ಆದ್ರಿಂದ ಇಷ್ಟು ವರ್ಷಗಳ ಕಾಲ ನಾನು ಇಲ್ಲಿದ್ದು ನನ್ನಿಂದ ಏನು ಅಚೀವ್ ಮಾಡೋಕ್ಕಾಗಲ್ಲ ಅನ್ನೋದು ನನ್ನ ಮನಸ್ಸಲ್ಲಿ ಕೊರಗಿತ್ತು. ಅದು ಅವ್ರಿಗೆ ಗೊತ್ತಿತ್ತು. ಅವ್ರಿಗೆ ಯಾರೋ ಅವ್ರ ಪರಿಚಯದ ಫ್ರೆಂಡ್ ಪ್ರೊಡ್ಯೂಸರ್ ಸಿಕ್ಕಾಗ ಸೊ ಈಗ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಸೊ ಆ ಟೈಮಲ್ಲಿ ಒಂದ್ಸಲ ಹೋಗಿ ಮಾತಾಡಿ ಅಂತ ಹೇಳಿದರು. ಸೊ ನಾನು ಹೋಗಿ ಮಾತಾಡಿದೆ. ಪ್ರೊಡ್ಯೂಸರ್ ಒಪ್ಕೊಂಡ್ರು. ಅವರು ಒಂದು ಕತೆ ಕೊಟ್ಟರು. ಸೊ ಆ ಕತೆನ ನಾನು, ಸುನೀಲು, ಆಮೇಲೆ ಸೂರ್ಯಕಿರಣ್ರವರು ಕೂತ್ಕೊಂಡು ಚಿತ್ರಕಥೆ ಮಾಡಿ ಅದಕ್ಕೆ ಸಂಭಾಷಣೆ ಮಾಡಿದ್ವಿ. ಸುನಿಲ್ ಮತ್ತೆ ಸೂರ್ಯಕಿರಣ್ ಅವರು ಇದಕ್ಕೆ ಚಿತ್ರಕಥೆ ಮಾಡಿರೋದು. ಮೈನಾಗಿ ಅವರೆಲ್ಲ ಕೆಲಸಗಳನ್ನ ನಿಭಾಯಿಸ್ತಾ ಹೋದ್ರು. ಸುನೀಲ್ ಅವರು ಎಲ್ಲಿಂದ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಬಿಗಿನಿಂಗ್ ಮೂವಿ ಶುರುವಾಗೋದ್ರಿಂದ ಎಂಡ್ ಆಗೋದನಕ, ಅಂದ್ರೆ ನೆಕ್ಸ್ಟ್ ಸಿನಿಮಾ ರಿಲೀಸ್ ಆಗೋವರೆಗೆ ನನ್ನ ಜೊತೆಗೆ ನಿಂತು ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದಕ್ಕೆ ಸಹಾಯಕವಾಗಿ ನಮ್ಮ ಪ್ರೊಡ್ಯೂಸರ್ ಅವರು ಯಾವುದೇ ಕೊರತೆ ಇಲ್ಲದೆ ಇದನ್ನ ನಿಭಾಯಿಸಿದ್ದಾರೆ.
ನಾನು ಈ olavina payana ಸಿನಿಮಾದಲ್ಲಿ ನಾಯಕನ ತಂದೆಯಾಗಿ ಆ್ಯಕ್ಟ್ ಮಾಡಿದ್ದೀನಿ. ಒಬ್ಬ ಮಧ್ಯಮ ವರ್ಗದ ರೈತ, 2 ಎಕರೆ ಜಮೀನು ಓನರು. ಈಗ ನನ್ನ ಮಗ ಡಿಗ್ರಿ ಮಾಡಿಕೊಂಡ್ರು ಊರಲ್ಲಿ ಸೋಮಾರಿಗೆ ಅಲ್ದಾಡ್ಕೊಂಡಿರ್ತಾನೆ. ಆದರೆ ಒಂದೊಳ್ಳೆ ಕೆಲಸ ಮಾಡ್ತಾನೆ ಅಂದರೆ 200 ಎಕರೆ ಓನರ್ ಮಗಳನ್ನ ಲವ್ ಮಾಡ್ತಾನೆ. ಸೊ 2 ಎಕರೆ 200 ಎಕರೆ ಮಧ್ಯ ಈ ಒಂದು ಇದನ್ನ ವಾರ ಆಗುತ್ತೆ. ಅಂದರೆ 200 ಎಕರೆ ಓನರು ಇಲ್ಲಿ ಚಾಲೆಂಜ್ ಹಾಕಿದಾಗ ಆ ಚಾಲೆಂಜನ್ನು ಗೆದ್ದು ಹೇಗೆ ಅವನು ಮದುವೆ ಆಗ್ತಾನೆ ಅನ್ನೋದು ಕತೆ. ಅದರ ನಂತರ ತುಂಬ ಟ್ವಿಸ್ಟ್ಗಳ ಕಥೆಲಿದೆ. ಅದರ ನಂತರದಲ್ಲಿ ತುಂಬ ತುಂಬ ಅದ್ಭುತ ಟ್ವಿಸ್ಟ್ಗಳಿದೆ. ಸೊ ಇದರಲ್ಲಿ ನಾನು ಪದ್ಮಜರಾವ್ ಅವರ ಕಾಂಬಿನೇಷನ್ ಮಾಡಿದ್ದೀನಿ. ಸುನೀಲ್ ಅವರು, ನಾನು ಮತ್ತು ಪದ್ಮಜರಾವ್ ಅವರು ಎಲ್ಲ ಒಳ್ಳೊಳ್ಳೆ ಸಿನಿಮಾಗಳನ್ನೆಲ್ಲ ಆ್ಯಕ್ಟ್ ಮಾಡಿದ್ವಿ. ಭಾಳ ಖುಷಿ ಅನ್ನಿಸ್ತಾ ಇದೆ. ಆಮೇಲೆ ನಿರ್ದೇಶಕರ ಬಗ್ಗೆ ಹೇಳಬೇಕು ಅಂದರೆ ಸುಮ್ಮನೆ ಸಿಂಪಲ್ ಆಗಿ ನಾನು ಈ ಸಿನಿಮಾನ ನಿರ್ದೇಶನ ಮಾಡಿದೆ ಅಂತ ಹೇಳಿದ್ರು. ಇವ್ರ ಅನುಭವದ ಬಗ್ಗೆ ಇವ್ರು ಏನು ಹೇಳಲಿಲ್ಲ. ನನ್ಗೆ ಗೊತ್ತಿದ್ದಂಗೆ 20 ವರ್ಷದಿಂದ ಇವರು ಫೀಲ್ಡಲ್ಲಿದ್ದಾರೆ.
ನಿರ್ದೇಶಕನಾಗಿ, ನಿರ್ಮಾಪಕರಾಗಿ, ಚಾನಲ್ EP ಆಗಿ, ನಟನಾಗಿ, ಸೊ ಈ ಎಲ್ಲ ಏನು ವಾಸ್ಟ್ ಅನುಭವ, ಈ ಫೀಲ್ಡಿನ ಒಳಗೂ ಹೊರಗೂ ಎಲ್ಲ ಗೊತ್ತು. ಬಟ್ ತುಂಬ ಸೌಮ್ಯವಾಗಿ ನನಗೇನು ಗೊತ್ತಿಲ್ಲ ಅನ್ನೋ ಥರ ಮಾತಾಡಿದ್ರು. ಮತ್ತು ಇದು ಶೂಟಿಂಗ್ ಎಷ್ಟು ಪಕ್ಕಾ ಇತ್ತು ಅಂದರೆ, ಇಂಥ ದಿವಸ ಅಂದರೆ ಅಂಥ ದಿವಸ ಶೂಟಿಂಗ್ ಮಾಡ್ತಾಯಿದ್ರು. ಇಷ್ಟು ಸೀನು ಅಂದರೆ ಅಷ್ಟು ಸೀನು ಶೂಟ್ ಮಾಡ್ತಾಯಿದ್ರು. ಒಂದು ಚೂರು ಆ ಕಡೆ ಈ ಕಡೆ ಆಗದಂಗೆ ಶೂಟಿಂಗ್ ಎಲ್ಲ ಮುಗಿಸ್ಕೊಟ್ರು.
ಆ್ಯಂಡ್ ಎಲ್ಲ ಮೀಡಿಯಾ ಮಿತ್ರರಿಗೂ ತುಂಬ ಹೃದಯದ ಸ್ವಾಗತ ಮತ್ತು thank you so much. ನಾನು ಯಾವಾಗಲೂ ಹೇಳ್ತೀನಿ, ಯಾಕಂದರೆ ನೀವೊಂಥರ ಬ್ರಿಡ್ಜ್ ಥರ ಅಂತ ನಮ್ಮ ಮತ್ತು ಆಡಿಯನ್ಸ್ ಮಧ್ಯೆ. ಸೊ ನೀವಿಲ್ಲದೆ ನಾವು ಎಷ್ಟೇ ಅಚೀವ್ಮೆಂಟ್ ಮಾಡಿದ್ರು, ನಿಮ್ಮ ಬ್ರಿಡ್ಜ್ ಮೂಲಕ ನಾವು ಹೇಗೆ ಆಡಿಯನ್ಸ್ ಅನ್ನೋ ದಡನ್ ಸೇರ್ತೀವೋ, ನೀವಿಲ್ಲ ಅಂದರೆ ನಾವು ಎಷ್ಟೇ ಇದು ಮಾಡಿದ್ರು ನೀರಲ್ಲಿ ಹೋಮ ಮಾಡಿದ ಥರ ಅಂತ ಹೇಳ್ತೀನಿ. ನಾವು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂಥ ಮೂವಿಗೆ. ಆ್ಯಂಡ್ ಇದರಲ್ಲಿ ಕೆಲವೊಂದು ಶೇಡ್ಸ್ ಇದೆ. And I am very thankful for the team for giving me this opportunity. ಯಾಕಂದರೆ ಕೆಲವೊಂದು ಸೀನಲ್ಲಿ ಪರ್ಫಾರ್ಮೆನ್ಸ್ಗೆ ತುಂಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿತ್ತು. ಇವಾಗ ಅಂದರೆ ಇದರಲ್ಲಿ ನಿಮ್ಗೆಲ್ರಿಗೂ ಇದು ಹೊಸ ಟೀಮ್ ತರ ಕಾಣ್ಬೋದು. ನಾವು ತುಂಬಾ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಮೂವೀಸಲ್ಲಿ ಮಾಡಿದಾಗ, ತುಂಬಾ ಕಮರ್ಷಿಯಲ್ ಮೂವಿಲ್ ಮಾಡಿದಾಗ ಹೀರೋಯಿನ್ಗೆ ಅಷ್ಟೊಂದು ಚಾನ್ಸ್ ಸಿಗಲ್ಲ. I mean to say, ಸ್ವಲ್ಪ ಸಾಂಗ್ಸ್ ಮತ್ತೆ ಸ್ವಲ್ಪ ಸೀನ್ಸ್ ಆ ಥರನೇ ಇರುತ್ತೆ. ಬಟ್ ಇದರಲ್ಲಿ ತುಂಬಾ ಸೀನ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ನನ್ಗೆ ಅಪಾರ್ಚುನಿಟಿ ಸಿಕ್ತು. And so I'm very thankful for the team. And no, ಇನ್ನು ನಿಮ್ಮ ಕೈಯಲ್ಲಿದೆ, ಸೊ ಆಡಿಯನ್ಸ್ ಕೈಯಲ್ಲಿದೆ ಯಾವ ಥರ ರಿಸೀವ್ ಮಾಡ್ತಾರೆ ಅಂತ. ನಾವಂತೂ 100% ಎಫರ್ಟ್ ಹಾಕಿ ಮಾಡಿದ್ದೀವಿ.